ಪೊಲೀಸ್ ಇಲಾಖೆ ಸಾಗರ ಪ್ಲಾಟೂನ್ ತಂಡ ಅದ್ಭುತವಾಗಿ ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದೆ. ಅದನ್ನ ಹಿಂಬಾಲಿಸಿ ಬರ್ತಿರುವ ತಂಡ ಹೋಮ್ ಗಾರ್ಡ್ಸ್ ಸಾಗರ. ಅದನ್ನ ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ ಅರಣ್ಯ ಇಲಾಖೆ ಸಾಗರ. ಅರಣ್ಯ ಇಲಾಖೆ ಸಾಗರ. ಅದನ್ನ ಹಿಂಬಾಲಿಸಿ ಬರುತ್ತಿರುವ ಪ್ಲಾಟೂನ್ ಎನ್ಸಿಸಿ ತಂಡ ಸಾಗರ. ಎನ್ಸಿಸಿ ತಂಡದವರು ಅದ್ಭುತವಾಗಿ ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ, ಅವರಿಗೆ ಅಭಿನಂದನೆಗಳು. ಹಾಗೆ ಅದನ್ನು ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ ಎಸ್ಪಿಸಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಾಗರ. ಎಸ್ಪಿಸಿ ತಂಡ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಾಗರ. ಅದನ್ನು ಹಿಂಬಾಲಿಸಿ ಬರ್ತಿರ್ತಕ್ಕಂಥ ಪ್ಲಾಟೂನ್ ಸ್ಕೌಟ್ ತಂಡ, ಸರ್ಕಾರಿ ಪ್ರೌಢಶಾಲೆ ಸುಭಾಷ್ ನಗರ. ಅದನ್ನು ಹಿಂಬಾಲಿಸಿ ಬರ್ತಿರುವ ತಂಡ ಗೈಡ್ಸ್, ನಿರ್ಮಲಾ ಬಾಲಿಕಾ ಪ್ರೌಢಶಾಲೆ ಪ್ಲಾಟೂನ್. ಪ್ಲಾಟೂನ್ ಎಚ್ ಶಿವಲಿಂಗಪ್ಪ ಪ್ರೌಢಶಾಲೆ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರ ಹಿಂದೆ ಹಿಂಬಾಲಿಸಿ ಬರ್ತಿರ್ತಕ್ಕಂಥ ಪ್ಲಾಟೂನ್ ಆರ್ಎಂಎಸ್ಎ ಉರ್ದು ಪ್ರೌಢಶಾಲೆ ಸಾಗರ. ಅದನ್ನ ಹಿಂಬಾಲಿಸಿ ಬರುತ್ತಿರುವ ಪ್ಲಾಟೂನ್ ಪ್ರಗತಿ ಪ್ರೌಢಶಾಲೆ ಸಾಗರ. ಈ ತಂಡದ ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ ಮಹಮ್ಮದ್ ಕೋಯ ಪ್ರೌಢಶಾಲೆ ಸಾಗರ. ಈ ಪ್ಲಾಟೂನ್ ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ ಎಂಜಿಎನ್ ಪೈ ಪ್ರೌಢಶಾಲೆ ಸಾಗರ. ಎಂಜಿಎನ್ ಪೈ ಪ್ರೌಢಶಾಲೆ ಸಾಗರ ತಂಡದವರು. ಅದನ್ನು ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ ಸೇವಾ ಸಾಗರ ಪ್ರೌಢಶಾಲೆ ಸಾಗರ. ಎಲ್ಲ ಶಾಲೆ ವಿದ್ಯಾರ್ಥಿಗಳ ಅಭಿನಂದನೆಗಳು. ಈಗ ಈ ಪಥಸಂಚಲನಕ್ಕೆ ಮೆರಗನ್ನ ತಂದು ಕೊಟ್ಟಿರತಕ್ಕಂತಹ ಬ್ಯಾಂಡ್ ತಂಡ ನಿರ್ಮಲಾ ಬಾಲಿಕಾ ಪ್ರೌಢಶಾಲೆ ಸಾಗರ ಅದ್ಭುತವಾಗಿ ಬ್ಯಾಂಡ್ ಸೆಟ್ ಅನ್ನು ನುಡಿಸ್ತಾ ಇದ್ದಾರೆ. ನಿರ್ಮಲಾ ಬಾಲಿಕಾ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು. ಪಥಸಂಚಲನ ಮೆರಗನ್ನ ಹೆಚ್ಚಿಸಿದಂತಹ ನಿರ್ಮಲಾ ಬಾಲಿಕಾ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು.